ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾಲ್ಕನೇ ದಿನದ ದೇವಿಯ ಸ್ವರೂಪ ಅಂದರೆ ಕೂಷ್ಮಾಂಡ ದೇವಿಯನ್ನು ಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಕೂಷ್ಮಾಂಡ ಅಂತಂದರೆ ಅಷ್ಟಭುಜದ ದೇವಿ ಅಂತ ಸಹ ಕರಿತೀವಿ. ಅಷ್ಟದೇವಿ ಅಂತಂದರೆ ಎಂಟು ಕೈಯನ್ನು ಹೊಂದಿರ್ತಾಳೆ, ಜೊತೆಗೆ ಅಷ್ಟ ಕೈಗಳಲ್ಲಿಯೂ ಸಹ ಶಸ್ತ್ರಾಸ್ತ್ರವನ್ನು ಹಿಡಿದಿರ್ತಾಳೆ. ಹುಲಿಯ ಮೇಲೆ ದೇವಿ ಕೂತಿರ್ತಾಳೆ. ಈ ಕೂಷ್ಮಾಂಡ ದೇವಿ ಆರಾಧನೆಯಿಂದ ದುಷ್ಟ ಶಕ್ತಿಗಳ ನಿವಾರಣೆ ಆಗುತ್ತೆ, ಭಯದ ಭಯನೂ ಸಹ ನಿವಾರಣೆ ಆಗುತ್ತೆ. ಈ ಕೂಷ್ಮಾಂಡ ದೇವಿಗೆ ತುಂಬ ಪ್ರಿಯವಾದಂತಹ ನೈವೇದ್ಯ ಯಾವುದು ಅಂತಂದರೆ ಬೂದು ಗುಂಬಳಕಾಯಿಯ ಒಂದು ಸಿಹಿ ಪದಾರ್ಥವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಬೂದು ಕುಂಬಳಕಾಯಿಯ ಒಂದು ಹಲ್ವ ಮಾಡಿ ಸಹ ನಾವು ನೈವೇದ್ಯವನ್ನಾಗಿ ಮಾಡಬಹುದು. ಈ ದೇವಿಗೆ ತುಂಬ ಪ್ರಿಯವಾದಂತಹ ಹೂವು ಯಾವುದಂದ್ರೆ ಮಲ್ಲಿಗೆ ಹೂವು. ಅದರಲ್ಲಿ ಸೂಜಿ ಮಲ್ಲಿಗೆ, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ ಈ ರೀತಿಯಾದಂತಹ ಹೂವು ಈ ದೇವಿಗೆ ತುಂಬಾ ಪ್ರಿಯ. ಹಾಗಾಗಿ ಈ ಹೂವನ್ನು ದೇವರಿಗೆ ಅರ್ಪಿಸಿ. ಹಾಗೆ ನಾಲ್ಕನೇ ದಿನದ ಒಂದು ಯಾವ ಬಟ್ಟೆಯನ್ನು ಧರಿಸ್ಬಿಟ್ಟು ದೇವರಿಗೆ ನಾವು ಹೋಗ್ಬೇಕಂದ್ರೆ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸ್ಬಿಟ್ಟು ನಾವು ದೇವರ ಪೂಜೆಯನ್ನು ಮಾಡಬೇಕು.
ಹೀಗೆ
ನೋಡಿ, ನಾಳೆ ಯಾವ ಈ ದೇವಿಗೆ ಯಾವ ಮಂತ್ರವನ್ನು ಪಠಿಸ್ಬೇಕಂತಂದ್ರೆ ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತ ನಮಸ್ತೆ ನಮಸ್ತೆ ನಮೋ ನಮಃ ಈ ಒಂದು ಮಂತ್ರವನ್ನು ಪಠಿಸಿ. ಈ ಮಂತ್ರ ನಿಮಗೇನಾದರೂ ನೆನಪಾಗ್ಲಿಲ್ಲ ಅಂತಂದರೆ ಈ ರೀತಿಯಾಗಿ ಸಹ ಜಪಿಸ್ಬೋದು. ಓಂ ಹೀಂ ಹೀ ಕ್ಲೀ ಕೂಷ್ಮಾಂಡ ನಮಃ ಅಂತ ಬಾರಿ ಪಠಿಸ್ತಾ ನೀವು ದೇವಿಯ ಆರಾಧನೆ ಮಾಡಿ.
ಇಷ್ಟು ನೂರೆಂಟು.
ಈ ರೀತಿಯಾಗಿ ದೇವಿಯ ಆರಾಧನೆ ಮಾಡಿ ನಿಮ್ಮ ಇಷ್ಟಾರ್ಥ ಈಡೇರುತ್ತದೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.